ಸತತ ಪ್ರಯತ್ನದಿಂದ ಯಶಸ್ಸು ಸಾಧ್ಯ, ಶಶಿಕುಮಾರ್. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಸಾಧನೆ ಪರಿಶ್ರಮವಿಲ್ಲದೆ ಸಾಧ್ಯವಿಲ್ಲ. ಸತತ ಪ್ರಯತ್ನದಿಂದ ಯಶಸ್ಸು ಸಾಧ್ಯ. ಜೀವನದಲ್ಲಿ ಅಡೆತಡೆಗಳನ್ನು ಎದುರಿಸಿದಾಗ ಮಾತ್ರ ಜಯಶಾಲಿ ಆಗುತ್ತೇವೆ ಎಂದು ಪೊಲೀಸ್ ಕಮಿಷನರ್ ಜೆ ಶಶಿಕುಮಾರ್ ಹೇಳಿದರು. ಅವರು ಧಾರವಾಡ ಅಂಜುಮನ್ ಪದವಿ ಮಹಾವಿದ್ಯಾಲಯದ ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳನ್ನು ಉದ್ಘಾಟಿಸಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಅವರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಹೇಗೆ ತಯಾರು ಮಾಡಬೇಕು ಮತ್ತು ತಾವು ಮಾಡಿದ ಅಧ್ಯಯನದ ಬಗ್ಗೆ ಹೇಗೆ ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದಲ್ಲಿ ಅಳವಡಿಸಿಕೊಳ್ಬೇಕೆನ್ನುವ ಬಗ್ಗೆ ಶಶಿಕುಮಾರ್ ಅವರು ಹೇಳಿದರು. ತಂದೆ ತಾಯಿಗೆ, ಸಂಸ್ಥೆಗೆ ಮತ್ತು ಸಮಾಜಕ್ಕೆ ಋಣಿಯಾಗಿರಬೇಕು ಎಂದು ತಿಳಿಸಿದರು. ಭೂಮಿಯ ಮೇಲೆ ಎಲ್ಲರೂ ಸಮಾನರು. ಅಧ್ಯಯನಕ್ಕೆ ಯಾವ ಕುಂಟು ನೆಪ ಬೇಡ. ನಿಮ್ಮ ಹಿಂದೆ ಅಂಜುಮನ್ ಇಸ್ಲಾಂ ಸಂಸ್ಥೆ ಇದೆ. ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಅಧ್ಯಯನ ಮಾಡಿ ಸಂಸ್ಥೆಗೆ ಮತ್ತು ಸಮಾಜಕ್ಕೆ ಕೀರ್ತಿ ತರಬೇಕು ಎಂದು ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದ ಇಸ್ಮಾಯಿಲ್ ತಮಟಗಾರ್ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ನಾಜ್ನಿನ್ ತಮಟಗಾರ್ ಸಾಧನೆಯನ್ನ ಗುರುತಿಸಿ ಅಂಜುಮನ್ ಮಹಾವಿದ್ಯಾಲಯದಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಆಗಮಿಸಿದ ಎಲ್ಲ ಗಣ್ಯರನ್ನ ಅಂಜುಮನ್ ಕಾಲೇಜಿನ ಪ್ರಾಂಶುಪಾಲರಾದ ಎನ್ಎಂ ಮಕಾಂದರ್ ಸ್ವಾಗತಿಸಿದರು. ರುದ್ರೇಶ್ ಮೀಟಿ ವಂದಾರ್ಪಣೆ ಮಾಡಿದರು. ಆಸ್ಮಾ ನದಾಫ್ ಮತ್ತು ಸೈಯದ್ ತಾಜುನಿಸಾ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಪದಾಧಿಕಾರಿಗಳಾದ ಬಶೀರ್ ಅಹ್ಮದ್ ಜಾಗೀರ್ದಾರ್, ಸರ್ಗೀರೋ, ಮಹಮ್ಮದ್ ರಫೀಕ್ ಶಿರಹಟ್ಟಿ, ಖಲೀಲ್ ಅಹ್ಮದ್ ದಾಸನ್ಕೊಪ್, ಖೈರುದ್ದೀನ್ ಶೇಖ್, ರಿಯಾಜ್ ಅಹ್ಮದ್ ನನ್ನೆ ಸಾಬನ್ನವರ್, ಎನ್ಬಿ ನಲತ್ವಾಡ್ ಇನ್ನಿತರರು ಉಪಸ್ಥಿತರಿದ್ದರು.
ಒಂದು ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಸೈನ್ಸ್ ಯಾರು ಓದಿರಲ್ಲ, PUC 1 2 ಅವ್ರಿಗೆ ಗೊತ್ತಿರ್ತದೆ. ಇಷ್ಟು ದೊಡ್ಡ ಬ್ರಹ್ಮಾಂಡೊಳಗೆ ಯಾವುದು ಇನ್ನೂ ಮಟ್ಟ ಸೈನ್ಸ್ ಕಂಡು ಹಿಡಿದಂದ್ರೆ ಜೀವಂತ ಲೈಫ್ ಇರೋದು ಅರ್ತ್ ಬಿಟ್ಟು ಬೇರೆ ಇನ್ನೂ ಮಟ್ಟ ಕಂಡು ಹಿಡಿದಿಲ್ಲ. ಅರ್ತ್ ಮೇಲೆ ಲೈಫ್ ಐತಿ, ಉಳಿದಿದ್ದೆಲ್ಲ ಲೈಫ್ ಇನ್ನೂ ಮಟ್ಟ ಸದ್ಯಕ್ಕೆ ಕಂಡು ಹಿಡಿದಿಲ್ಲ. ಈ ದೊಡ್ಡ ಬ್ರಹ್ಮಾಂಡೊಳಗೆ ನಾವೆಲ್ಲರೂ ಸಂತೋಷ ಏನು ಪಡ್ಬೇಕಂದ್ರೆ, ಬಡವರಾಗಲಿ, ಸಾಹುಕಾರ ಆಗಿರಲಿ, ಹೆಂಗೂ ಆಗಿರಲಿ, ಅದು ವೈಯಕ್ತಿಕ. ಆದ್ರೆ ನಮ್ಗೆ ದೇವರು ಈ ಭೂಮಿ ಮೇಲೆ ಬದುಕಲಿಕ್ಕೆ ಜನಿಸಿದ್ದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾನಲ್ಲ, ಅದಕ್ಕೆ ನಾವೆಲ್ಲರೂ ಚಿರಋಣಿಯಾಗಿ ಅದು ಮೊದಲೇ ಅದಕ್ಕೆ ಧನ್ಯವಾದಗಳು ಹೇಳಲಿಕ್ಕೆ ಕಲಿಬೇಕು. ನಮಗೊಂದು ಅವಕಾಶ ಎಲ್ಲ ಇಡೀ ಬ್ರಹ್ಮಾಂಡ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ಕಷ್ಟ ಬಡವರು ಹುಟ್ಟಿಸಿರ್ಬೇಕು, ರೈತ ಹುಟ್ಟಿಸಿರ್ಬೇಕು, ಕೂಲಿ ಕಾರ್ಮಿಕ ಹುಟ್ಟಿಸಿರ್ಬೇಕು, ಬಡವರ ಮಕ್ಕಳಾಗಿ ಹುಟ್ಟಿಸಿರ್ಬೇಕು, ಅದು ಬೇರೆ. ಆದರೆ ಇದು ನೋಡಲಿಕ್ಕೆ ಎಲ್ಲ ಅನುಭವಿಸ್ಲಿಕ್ಕೆ ಅವನ ಅವಕಾಶ ದೇವರೇನು ಕೊಟ್ಟಿದ್ದಾನೆ, ಅದಕ್ಕೆ ನಾವು ಚಿರಋಣಿ ಆಗಬೇಕು. ಮತ್ತು ಎಲ್ಲರೂ ಮಾತಾಡಿದ್ರಲ್ಲ, ಭಾಳಷ್ಟು ಎಲ್ಲ ವಿಚಾರಗಳನ್ನು ಹೇಳಿದರು. ಆದ್ರೆ ತೊಂದರೆಗಳು ಈಗೆಲ್ಲ ಸ್ಟೇಜ್ ಮೇಲೆ ಯಾರು ಕುಂತಿದಾರಲ್ಲ, ಎಲ್ಲ ಗಣ್ಯರು, IPS officer ಇರಲಿ, ಯಾರೇ ಇರಲಿ, ತೊಂದರೆಗಳು ಬಂದಿದ್ದಾವೆ ಮತ್ತು ಈಗೂ ತೊಂದರೆಗಳು ಫೇಸ್ ಮಾಡ್ಕೊಂಡಿರ್ತಾವೆ. ಯಾರೂ ತೊಂದರೆ ಇಲ್ಲದ ಆರಾಮ್ ಅದಾರ ಅಂತ ಮನುಷ್ಯ ನನ್ನ ಜೀವನೊಳಗರ ನಾ ಯಾರೂ ಇನ್ನೂ ಮಟ್ಟ ನೋಡಿಲ್ಲ. ಆ 1000 ಕೋಟಿ ಮನುಷ್ಯರಿಗೂ ನೋಡೀನಿ, 1 ಲಕ್ಷ ಕೋಟಿ ಇದು ಮನುಷ್ಯರು ನೋಡೀನಿ, ಬಡವಂಗೂ ನೋಡೀನಿ. ಯಾವ್ದಾರ ಯಾವ್ದಾರ ರೂಪೊಳಗೆ ದೇವರ ತೊಂದರೆ ಅವ್ರು ಹೇಳೋದಿಲ್ಲ. ಸ್ವಲ್ಪ ಮಂದಿ ಹೇಳ್ತಾರೆ, ಸ್ವಲ್ಪ ಮಂದಿ ಹೇಳೋಲ್ಲ. ತೊಂದರೆ ಕೊಟ್ಟು ಬರ್ತಾರೆ. ಅದಕ್ಕೆ ತೊಂದರೆ ಬಗ್ಗೆ ಹೆದರಿ ಅದೇನು ನೀವು ನಂಗೆ ಹಿಂಗಾತು, ನಮ್ಮ ತಾಯಿ ತಂದೆ ತಾಯಿ ಇಲ್ಲ, ನಮ್ಮಪ್ಪ ಹಿಂಗೆ ಮಾಡಿದ್ರೆ ನೀವು ಜೀವನ ಉದ್ಧಾರ ಆಗೋಲ್ಲ. ಆ ತೊಂದರೆಗಳು ಇರು, ಆ ತೊಂದರೆಗಳು ಫೇಸ್ ಮಾಡಿ ಯಾರು ಮುಂದೆ ಬರ್ತಾರಲ್ಲ ಅವರ ಜೀವನೊಳಗೆ ಸಾಧನೆ ಮಾಡ್ತಾರೆ. ನಂದು ಒಂದು ವೈಯಕ್ತಿಕ ವಿಚಾರ ಐತಿ. ಅದನ್ನು ನೆಪವನ್ನು ಇಟ್ಕೊಂಡು ನಂಗೆ ಹಿಂಗಾಗಿತ್ತು, ನಮಗೆ ಮನ್ಯಾಗ ಇದು ಮಾಡಿಲ್ಲ, ನಮ್ಮ ಅಪ್ಪಾರ ಇದು ಕೊಟ್ಟಿಲ್ಲ, ಹಂಗೆ ಏನು ಮಾಡ್ಕೊಂತಿರ್ತಾರಲ್ಲ ಅವರು ಬರೀ ಅದ ಸಾಯಿ ಮಠ ಅದ ಕುಂಟು ನೆಪಗಳನ್ನ ಹೇಳ್ಕೊಂತಿರ್ತಾರೆ. ಅದನ್ನು ಫೇಸ್ ಮಾಡಿ ಹಿಂಗಿದ್ದೇ ಇರ್ತಾವ, ಇದು ಇದ್ರೂ ನಾವೇನು ಮಾಡ್ಬೇಕಂತ ವಿಚಾರ ಮಾಡಿ ಯಾರು ಮುಂದೆ ಬರ್ತಾರಲ್ಲ. ಈಗ ನಾವೆಲ್ಲ ಸರಗಿರೋರು ಏನು ಅವ್ರು ತೊಂದರೆ ಬಂದಿಲ್ಲ, ಅವರು ಬಡ ಕುಟುಂಬ ನಮ್ಮ ಜಾಗೀರ್ದಾರರು ಅವ್ರು ತೊಂದರೆ ಬಂದಿಲ್ಲ, ಸಿರಟ್ಟಿಯವರು ಮಕಾನ್ದವರು 400 ರೂಪಾಯಿ ಪಗಾರ ಕೆಲಸ ಮಾಡೋರು. ನೀವೇನು ಪ್ರಿನ್ಸಿಪಲ್ ಆಗ್ಯಾರಿ, ಎಷ್ಟು ತೊಗೊಂಡ್ರಿ ಫಸ್ಟ್ ಪಗಾರ? 300 ರೂಪಾಯಿ ಪಗಾರ ತಂದು ಪ್ರಿನ್ಸಿಪಲ್ ಆಗ್ಯಾರ. ಈಗ ನೀವು ಪ್ರಿನ್ಸಿಪಾಲ್ ಕೋರ್ಟಿಗೆ ಡಾಕ್ಯುಮೆಂಟ್ ಚಂದಂಗೆ ನೋಡಾಕ್ತೀರಿ, ಅವರು ತೊಂದರೆ ಫೇಸ್ ಮಾಡಿ ಎಲ್ಲ ಪ್ರೊಫೆಸರ್ ಎಲ್ಲ 300 500 ತೊಗೊಂಡು ಟೀಚರ್ ನೌಕರಿಗಳು ಮಾಡ್ಯಾರ. ಈಗೆಲ್ಲ ಪ್ರಿನ್ಸಿಪಲ್ಗಳಾಗ್ಯಾರ, ಎಲ್ಲರೂ ತೊಂದರೆ ಅನುಭವಿಸ್ಕೊಂಡಾರ. ಆದ್ರೆ ಆ ತೊಂದರೆಗೆ ಫೇಸ್ ಮಾಡ್ಯಾರ. 300 ಪಗಾರ ಇದ್ರು ದುಡ್ದಾರು, 300 ರೂಪಾಯಿ ಇದ್ರು ದುಡ್ದು ಸಕ್ಸಸ್ ಆಗಿ ಪ್ರಿನ್ಸಿಪಲ್ ಆಗ್ಯಾರ. ಅದ 300 ಐತಿ ನಡಿ ನಾ 300 ದುಡಿಯಂಗಿಲ್ಲ ಅಂತ ಹಾಕ್ಬಿಟ್ರೆ ಮುಗಿದು ಹೋಗಿತ್ತು, ಅವ್ರ ಜೀವನ ಹಾಳು ಮಾಡ್ಕೊಂಡ್ರು. ಅದಕ್ಕೆ ತೊಂದರೆಗಳು ಬರ್ತಾ ಇರ್ತಾವ, ಆ ತೊಂದರೆಗಳು ನಾವು ಫೇಸ್ ಮಾಡಬೇಕು. ನಮ್ಮ ಅಪ್ಪ ಫೀಸ್ ತುಂಬಂಗಿಲ್ಲ ಗೊತ್ತೈತೆ, ಅದಕ್ಕೆ ತುಂಬಂಗಿಲ್ಲ ಅಂತ ಅದಕ್ಕೆ ಏನು ಮಾಡ್ಬೇಕು ನಾವು? ತುಂಬಿಲ್ಲ ಏನು ಮಾಡ್ಬೇಕು? ಇಸ್ಮಾಯಿಲ್ ತಮ್ಮಡ ಕಡೆ ಬರಬೇಕು, ಅಡ್ಮಿಷನ್ ತಗೋ ಅನ್ಬೇಕು, ತಾಯಿ ಕರ್ಕೊಂಡು ಬರಬೇಕು. ನಿಮ್ಗೆಲ್ಲ ಗೊತ್ತೈತೆ. ನನ್ನ ಕಡೆಯಾರ ಎಲ್ಲ ಟ್ಯಾಕ್ಟಿಸ್ ಗೊತ್ತದ ನಿಮ್ಗೆ. 11 ವರ್ಷದಿಂದ ಅಂಜುಮನ್ ಕಾಲೇಜ್ ಒಳಗೆ ಅದಿರಿ. ಇಸ್ಮಾಯಿಲ್ ತಮ್ಮಡ ಕಡೆ ಯಾವಾಗ ಹೋಗ್ಬೇಕು, ಏನು ಹೇಳಬೇಕು, ತಂದೆ ಕರ್ಕೊಂಡು ಹೋಗ್ಬೇಡ, ತಾಯಿಗೆ ಅಷ್ಟೇ ಕರ್ಕೊಂಡು ಹೋಗ್ಬೇಕು. ತಂದೆ ಕರ್ಕೊಂಡು ಗೊತ್ತು ಹಿಡಿತಾನ, ತಾಯಿ ಕರ್ಕೊಂಡು ಹೋಗ್ಬೇಕು, ಬುರ್ಕಾ ಹಾಕೊಂಡಿರ್ಬೇಕು, ಗೊತ್ತು ಹಿಡಿಬಾರ್ದು, ಮತ್ತೆ ಗೊತ್ತು ಹಿಡಿತಾನ. ಒಟ್ಟು ಏನಾರು ಮಾಡಿ ಕಲಿತೀರಿ. ನನ್ಗೆ ಅದೇನಾದ ದುಃಖ ಇಲ್ಲ, ಯಾವ್ದಾರು ನೆಪ ಮಾಡಿ ಕಲಿತಿರಲ್ಲ ಅದು. ಮತ್ತೆ ಇಸ್ಮಾಯಿಲ್ ತಮ್ಮಡವ್ರ ಕಡೆ ಅಷ್ಟೇ ಮಾಡಬೇಡ್ರಿ, ಈ ಜಗತ್ತೊಳಗೆ ಹಂಗೆ ಮಾಡಿ ಕಲ್ತ ಒಳ್ಳೆ ವ್ಯಕ್ತಿಗಳಾಗ್ರೆ ನಂದೊಂದು. ಬರೀ ಅಂಜುಮನ್ ಕ್ಯಾಂಪಸ್ಗೆ ಇಡಬೇಡ್ರಿ ನಿಮ್ಮ ಶಾಣೆತನ, ಬರೀ ಎಲ್ಲ ಜಗತ್ತಿಗೂ ಅದ ಯೂಸ್ ಮಾಡಿ ಒಟ್ಟು ಸಕ್ಸಸ್ ಆಗ್ರಿ. ಬರೀ ನೀವೇನು ಮಾಡತ್ತೀರಿ, ಬರೀ ಇಸ್ಮಾಯಿಲ್ ತಮ್ಮಡ ಕಡೆ ಬಂದು ಫೀಸ್ ಅಷ್ಟೇ ಉಪಯೋಗ ಮಾಡತ್ತೀರಿ ನಿಮ್ಮ ಶಾಣೆತನ. ಅದನ್ನು ಹೊರತುಪಡಿಸಿ ಮತ್ತೆ ಜಗತ್ತೈತಿ ಶಾಣೆತನ ಯೂಸ್ ಮಾಡ್ರಿ, ಸಕ್ಸಸ್ಫುಲ್ ಆಗ್ರಿ. ಮತ್ತು ಈಗ ನಮ್ಮ ಮಗಳಿಗೆ ಇವತ್ತು ನಾಳೆ ಹೊಂಟಾಳಕ್ಕೆ ಅಚಾನಕ್ ಬಂದರು, ಮತ್ತು ನಾವು ನಿಮಗೆಲ್ಲ ಗೊತ್ತಾಗಲಿ ಕರೆದಿ, ನೀವು ನಿಮಗೂ ಸ್ಟೇಜ್ ಮೇಲೆ ಕರಿಬೇಕು, ನಿಮಗೂ ಸ್ಟೇಜ್ ಮೇಲೆ ನಮ್ಮ ಬಾಜು ಕುಂದರ್ಸ್ಬೇಕು. ಅಂಜುಮೊಳಗೆ ಕಲ್ತಿದ್ದಾರೆ, ಅಂಜುಮೊಳಗೆ ಕಲ್ತ ಅಲ್ಲಾಗಿದ್ದಾರೆ, ತಹಸೀಲ್ದಾರ್ ಆಗಿದ್ದಾರೆ, ಏನಾದ್ರು ಒಂದು ಆಫೀಸರ್ ಆಗಿದ್ದಾರೆ ಅಂದ ಹೆಮ್ಮೆ ನಾವು ನಿಮ್ಗೆ ಕುಂದರ್ಸಿ ಗೆಸ್ಟ್ ಮಾಡಿ. ನಾ ಯಾಕೆ ಕುಡಿತಿರ್ತೀನಿ, ನಾ ಯಾರು ಗೆಸ್ಟ್ ಅಂದಮೇಲೆ ನಮ್ಮ ಅಂಜುಮೊಳಗೆ ಯಾರು ಕಲ್ತವ್ರು ಏನಾರು ಆಗ್ಯಾರ ನೋಡ್ರಿ ಅಂತ ಫಸ್ಟ್ ಪ್ರಿಫರೆನ್ಸ್ ನಂದು.
ಏನಾರು ಫಂಕ್ಷನ್ ಇದ್ರೆ ನಮ್ಮ ಅಂಜುಮನ್ ಒಳಗೆ ಕಲ್ತು ಹೋಗಾರ ಯಾರು ಎಲ್ಲದಾರ ನೋಡು, ಏನು ಮಾಡ್ಯಾರ ನೋಡು, ಅವ್ರು ಕರೆದ್ರೆ ಇವ್ರು ಮೋಟಿವೇಶನ್ ಹಾಕಿದ್ರೆ ಹೇಳ್ತಾರೆ. ಹಂಗೆ ನೀವೆಲ್ಲರೂ ಮುಂದೆ ನಿಮ್ಮ ಸ್ಟೇಜ್ ಮೇಲೆ ನಾವು ಕುಂದರ್ಸ್ಬೇಕು, ನೀವು ಏನು ಫೇಸ್ ಮಾಡಿ ಜನರು ಹೇಳಬೇಕು, ಮತ್ತು ಸೈಕಲ್ ಹಾಕಬೇಕು, ಮತ್ತು ಅವ್ರಿಗೂ ನೀವು ಇದು ಮಾಡಬೇಕು. ಈಗ ಮತ್ತೆ ಭಾಳ ಚಂದ ಹೇಳಿದರು ಕಮಿಷನರ್ ಸಾಹೇಬರು, ಎಲ್ಲ ವಿಚಾರಗಳ ಹೆಂಗೆ ಫೇಸ್ ಮಾಡಬೇಕು. ನನಗೆ ನಾನು ಇನ್ನು ಯಾರು ಮೂರು ಕೇಳ್ಬೇಕಂತ ಮಾಡಿ ಮತ್ತೆ ನೀವು ನಗ್ತೀರಂತ ನಾನು ಕೇಳೋಗಿಲ್ಲ. ಭಾಳ ಚಂದ ವಿಚಾರಗಳು ಹೇಳಿದರು. ಎಲ್ಲ ಫೇಸ್ ಮಾಡೋದು ಕಲಿಬೇಕು, ಕುಂಟು ನಂಬಾಗಲ್ಲ ಹೇಳೋದು ತಪ್ಪಬೇಕು, ಮಾಡಬೇಕು, ಮುಂದೆ ಜೀವನ ಏನು ಮಾಡಬೇಕಂತ. ಯಾರು ತೊಂದರೆಗಳು ಫೇಸ್ ಮಾಡ್ತಾರಲ್ಲ 100% ಸಕ್ಸಸ್ಫುಲ್ ಆಗ್ತಾರೆ. ತಾಳ್ಮೆಯಿಂದ ಏನು ಫೇಸ್ ಮಾಡ್ತಾರೆ ಸಕ್ಸಸ್ಫುಲ್ ಆಗ್ತಾರೆ. ಅದಕ್ಕೆ ಫ್ರಸ್ಟ್ರೇಟ್ ಆಗಿ ಏನಾದ್ರು ಹುಚ್ಚದ್ ಮಾಡಿ ದುಶ್ಚಟ ಒಳಗೆ ಬೀಳೋದು, ಅಲ್ಲೇನು ಮಾಡೋದು, ದುಷ್ಟ ಫ್ರೆಂಡ್ಸ್ ಹಿಡಿಯೋದು, ತಾತ್ಪೂರ್ತಿಕ ಹೇಳಿದಪ್ಪ ತಾತ್ಪೂರ್ತಿಕ ರೊಕ್ಕ ಸಿಗ್ತಾವ ಅದು ಸಿಗ್ತಾವ ಅಂತ ಎಲ್ಲೆಲ್ಲೆಲ್ಲೇ ಏನಾರು ಒಂದು ಆ್ಯಪ್ ಗೀಪ್ ಯೂಸ್ ಮಾಡಿ ಏನೋ ಮಾಡೋದು ಅಂದ್ರೆ ಟೆಂಪರರಿ ಇರ್ತೀರಿ. ಒಂದು 2 ವರ್ಷ ಬಿಟ್ಟು ಅವ್ರು ಭಿಕ್ಷಾರ ಬೇಡ್ಕೊಂತಿರ್ತಾರೆ, ಇನ್ನೊಂದು ಯಾವ್ದಾದ್ರು ಡ್ರಗ್ಸ್ ಹೋಗ್ತಾರೆ, ಇನ್ನೊಂದು ಯಾರು ಜೈಲೊಳಗೆ ಇರ್ತಾರೆ. ಇದು ಬರ್ದಿಟ್ಬಿಟ್ರೆ ಬೇರೆ ಏನಿಲ್ಲ. 2-3 ವರ್ಷ ಲೈಫ್ ಅವರು ಬೇರೆ ಇಲ್ಲ. ನಿಮ್ಮ ಲೈಫ್ ಐತಲ್ಲ ನಿಮ್ದೆಲ್ಲ ಇಲ್ಲಿ ಯಾರು ಬಂದಿರಲ್ಲ, ನನ್ಗೆ ಅನ್ಸೋ ಪ್ರಕಾರ 900 ಸ್ಟೂಡೆಂಟ್ಸ್ ಅದಾರ. ಇಲ್ಲ ಬರೋದು ನೋಡಿದ್ರೆ ನಾ ಇದು ಒಳ್ಳೆಯ ಸ್ಟೂಡೆಂಟ್ಸು ಮತ್ತು ಮುಂದೆ ಏನು ಆಗುವ ವಿಚಾರ ಇದ್ದವ್ರು ಬಂದಿರಿ. ಯಾರು ವಿಚಾರ ಇದ್ದವ್ರು ಎಲ್ಲ ಹೊರಗದಾರ, ನಂಗೆ ಗೊತ್ತಾತ, ಅರ್ಥ ಆತು ಈಗ ನೋಡಿದನ್ನ. 900ರೊಳಗೆ ಒಂದು 300 ಮಂದಿ ಬಂದಿರಂದ್ರೆ 600 ಜನರ ಜೀವನೊಳಗೆ ಏನು ಉದ್ದೇಶ ಇಲ್ಲ ಅವರು. ನಿಮ್ಗೆ ಏನಾದ್ರು ಉದ್ದೇಶ ಐತಿ, ಏನಾದ್ರು ಬೀಜ ಮಾತು ಹೇಳ್ತಾರೆ, ಅವ್ರು ಬರ್ತಾರೆ ಇವ್ರು ಬರ್ತಾರೆ, ನಮ್ಗೇನು ಹೇಳ್ತಾರೆ, ನೀವು ಬಂದವ್ರು ಅದೀರಿ. ಅಟ್ಲೀಸ್ಟ್ ನೀವರ ಸಕ್ಸಸ್ಫುಲ್ ಆಗ್ರಿ. ಮತ್ತು ಏನೇನು ತೊಂದರೆಗಳು ಬಂದು ನಿಜವಾದ ತೊಂದರೆಗಳಿದ್ರು ನಾವು ಅದೀವಿ, ಆಫೀಸ್ ಒಳಗೆ ಇರ್ತೀನಿ, ದಯಮಾಡಿ ಪರ್ಸನಲ್ ನಾ ಎಲ್ಲರಿಗೂ ಬೆಟ್ ಹಾಕ್ತೀನಿ, ಬಂದಂದು ಹೇಳ್ರಿ. ನೀವು ಬಂದು 10 ಲಕ್ಷ ಬೇಕ್ರಿ 20 ಲಕ್ಷ ಬೇಕ್ರಿ ಅಂತ ಹೇಳಿದ್ರೆ ನನ್ನ ಕಡೆ ಆಗೋಂಗಿಲ್ಲ ಅಂತಾರೆ. ಸಣ್ಣ ಪುಟ್ಟ ತೊಂದರೆಗಳು ಇದ್ರು ನಮ್ಮ ದೇವರೇ ಶಕ್ತಿ ಕೊಟ್ಟಾನು, ಫೈನಾನ್ಷಿಯಲ್ ಆಗಿರಲಿ ಮತ್ತು ನಿಮ್ಮ ಬೇರೆ ಏನಿರಲಿ, ನಮ್ಮ ದೇವ್ರೇನು ಶಕ್ತಿ ಕೊಟ್ಟಾನ, ಅದು ಶಕ್ತಿ ಮೀರಿ ಅಂಜುಮನ್ ಸಂಸ್ಥೆ ಐತಿ. ನಾನು ಒಂದು ಸ್ವಂತ ಅಧ್ಯಕ್ಷ ಅದೀನಿ, ನಮ್ಮ ಕೈಲೇ ಆಗಲಿ ಸಂಸ್ಥೆಯಿಂದ ಆಗಲಿ ಏನಾರು ಮಾಡ್ತೇವೆ. ನಮ್ಗೆ ಅನಿಸ್ಬೇಕು. ನೀವು ಬಂದ ಕೂಡಲೇ ನಾನು 96% ಮಾಡೇನಿ ರೀ, ನಮ್ಗೆ ಹಿಂಗೆ ಆಗತ್ತೈತಿ, ನಾವು ಕಂಪ್ಯೂಟರ್ ಓದಾಕತ್ತೀರ ಅಂದ್ರೆ ನಮ್ಮೆಲ್ಲ ಮೆಂಬರ್ಸಿಗೂ ಅದು ಮಾಡಿರಿ, ಅದು ಒಳ್ಳೆ ಐತೆ, ಫ್ಯೂಚರ್ ಐತೆ ಅಂತ ಹೇಳಬೇಕು. ನೀವು 35 ಜಸ್ಟ್ 36 ತೊಗೊಂಡು ಬಂದು ಏನಾರು ಹೇಳಿದ್ರೆ ನಾವು ನಮಗೂ ಅದು ಆ ಮನಸ್ಸು ಬರಲ್ಲ ಅಂತ ಏನಾರು ಇದ್ರೆ ಬರ್ತೀವಿ. ಅಂಜುಮನ್ ಸಂಸ್ಥೆ ಯಾವತ್ತು ನಿಮ್ಮ ಜೊತೆಗೆ ಐತಿ.
Here and addressing you all. Actually, you are the ones who should be guiding me. I should be sitting among you all and taking guidance. I'm not prepared for this <laughs> actually. But there's something that I want to address. We are all in our 20s. Of course, I'm your sister, brother. You all are my brothers, sisters, and my friends. So there is something that we all face during this age. We all have an ideal personality of a successful person, I feel. So everyone over here. So for a girl, it's someone who earns this much, who has someone, I mean, someone's bank account is this much, or we stand there. For men, it might be something else.
So because of that, we're in a lot of pressure, like we want to do this or we want to do that, and there is something very, in today's world, we are facing a lot of problems in our age about pressure and all this. And we recently, like 10 days back in my college, we had a suicide case. So that's something I really want to address with you all, because this is not something that we are all aiming for. Like, we are educated, we are studying, we are giving our best, but committing a suicide is not something that we all should be doing. It might be anything. Like, he was my junior, like he was in second year, and previous year we had a suicide from a girl. Like, consecutive years we are facing one or the other suicide. So this is something very important and sensitive to be addressed among everyone, I feel. So may it be anything, like you have cleared your mains, you have got advanced, and you have such a good rank, and still you face, like you cannot face something, a failure or something. That is really like outstruck me, and I think that should be something we all should be like sensitive about. So it might be anything, like we all face failures, like even I have, you all might be thinking I have everything just in front of me, but that's not a case. We all have problems in different approaches, I feel. Like she said, like her father didn't allow her. So maybe for someone else, it is someone else who is not allowing. So it's all here, like it's all mental thing that you define the degree of problem. And it might be any failure, but you cannot fail in life, I personally feel. So I'm not here to motivate anyone, because I myself have a long way ahead to be going, and everyone over here, of course. So I don't know how many of you are listening to me, but I personally feel like no matter what, be, I don't know, like, motivation is not something that can be given to you. It's not have an apple and you're motivated, you gain some energy and you fly off. It's nothing like that. Sir was talking about sprint. They said that we take a sprint, right? But it's not only about the sprint, it's also about the marathon.